ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ದೇಶದಲ್ಲಿ ಹೆದ್ದಾರಿಗಳ ಅಭಿವೃದ್ಧಿ, ಎಕ್ಸ್ಪ್ರೆಸ್ ವೇಗಳ ನಿರ್ಮಾಣ, ಬುಲೆಟ್ ಟ್ರೈನ್ನ ಯೋಜನೆಗಳು, ಹೀಗೆ ಸಾಕಷ್ಟು ವಿಚಾರಗಳು ಇತ್ತೀಚೆಗೆ ಚರ್ಚೆ ಆಗ್ತಲೇ ಇವೆ. ಈ ಸಂದರ್ಭದಲ್ಲೇ ಟೋಲ್ ವ್ಯವಸ್ಥೆಗೆ ಸಂಬಂಧಪಟ್ಟ ವಿಷಯವೊಂದು ಮತ್ತೆ ಸದ್ದು ಮಾಡ್ತಾ ಇದೆ. ಹೆದ್ದಾರಿಗಳು ಎಕ್ಸ್ಪ್ರೆಸ್ ವೇಗಳಾಗಿ ಅಪ್ಗ್ರೇಡ್ ಆದಂತೆ ಈಗಿರುವ ಟೋಲ್ ವ್ಯವಸ್ಥೆಯಲ್ಲೂ ಕೂಡ ಅನೇಕ ಬದಲಾವಣೆಗಳು ಆಗಲಿವೆ. ಈ ಮೊದಲು ಟೋಲ್ ಪ್ಲಾಜಾಗಳಲ್ಲಿ ನಗದು ಹಣವನ್ನು ಕೊಡಲಾಗ್ತಾ ಇತ್ತು. ಆ ಬಳಿಕ ಅದರ ಜಾಗಕ್ಕೆ ಫಾಸ್ಟ್ಯಾಗ್ ವ್ಯವಸ್ಥೆ ಬಂದಿದೆ. ಆದರೆ ಸರ್ಕಾರ ಇದೀಗ ಫಾಸ್ಟ್ಯಾಗ್ ವ್ಯವಸ್ಥೆಯನ್ನು ತೆಗೆದುಹಾಕೋದಕ್ಕೆ ಮುಂದಾಗಿದೆ. ಹೌದು, ಇನ್ಮುಂದೆ ಫಾಸ್ಟ್ಯಾಗ್ ಬದಲು GPS ಆಧಾರಿತ ಟೋಲ್ ವ್ಯವಸ್ಥೆ ಬರಲಿದೆ. ಈ ವ್ಯವಸ್ಥೆ ಟೋಲ್ ಸಂಗ್ರಹಕ್ಕೂ ಹಾಗೂ ವಾಹನ ಸವಾರರಿಗೂ ನೆರವಾಗಲಿದೆ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಹಾಗಿದ್ರೆ ಏನಿದು ಹೊಸ GPS toll system? ಫಾಸ್ಟ್ಯಾಗ್ಗಿಂತ ಇದು ಹೇಗೆ ಭಿನ್ನವಾಗಿರಲಿದೆ? ಈ ವ್ಯವಸ್ಥೆಯಿಂದ ಏನೆಲ್ಲ ಲಾಭಗಳಿವೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಕಳೆದ 10 ವರ್ಷಗಳಲ್ಲಿ ಭಾರತದ ರಸ್ತೆ ಸಂಚಾರದಲ್ಲಿ ಗಣನೀಯ ಅಭಿವೃದ್ಧಿಗಳಾಗಿವೆ. ಹಾಗೆಯೇ ಟೋಲ್ ಸಂಗ್ರಹದಲ್ಲೂ ಕೂಡ ಬದಲಾವಣೆಗಳಾಗಿವೆ. 2014ರವರೆಗೂ ಸರತಿ ಸಾಲಲ್ಲಿ ವಾಹನ ಸವಾರರು ನಗದು ಹಣವನ್ನು ಕೊಟ್ಟು ಟೋಲ್ ಫೀಸನ್ನು ಕಟ್ತಾ ಇದ್ರು. ಇದು ವಾಹನ ಸವಾರರ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ತಾ ಇತ್ತು. ಇದರಿಂದ ಮುಕ್ತಿ ನೀಡೋದಕ್ಕೆ 2014ರಲ್ಲಿ ಟೋಲ್ ವ್ಯವಸ್ಥೆಯಲ್ಲಿ ಮಹತ್ವದ ಬೆಳವಣಿಗೆಯಾಗಿ ಫಾಸ್ಟ್ಯಾಗ್ ಅನ್ನೋ ವ್ಯವಸ್ಥೆಯನ್ನ ಜಾರಿಗೆ ತರಲಾಯಿತು. 2015ರಿಂದ ದೇಶದ ಹೆದ್ದಾರಿಯಲ್ಲಿರುವ ಟೋಲ್ ಪ್ಲಾಜಾಗಳು ಈ ಫಾಸ್ಟ್ಯಾಗ್ ವ್ಯವಸ್ಥೆಯನ್ನ ಅಳವಡಿಸಿಕೊಳ್ಳೋದಕ್ಕೆ ಶುರು ಮಾಡಿದ್ವು. ಈ ವ್ಯವಸ್ಥೆ ಟೋಲ್ ಪ್ಲಾಜಾಗಳಲ್ಲಿ ಹಣವನ್ನ ಕೊಟ್ಟು ರೆಸಿಪ್ಟ್ ತೆಗೆದುಕೊಳ್ಳೋದಕ್ಕಿಂತ ಸುಲಭವಾಗಿತ್ತು. ಕಾರ್ನ ಮುಂಭಾಗದ ಗ್ಲಾಸ್ ಮೇಲೆ ಇರುವ ಫಾಸ್ಟ್ಯಾಗ್ ಕೋಡ್ನ ಸ್ಕ್ಯಾನ್ ಮಾಡುವ ಮೂಲಕ ಟೋಲ್ ಪೇ ಆಗ್ತಾ ಇತ್ತು. ಹೀಗಾಗಿ ಎಲ್ಲರೂ ಇದನ್ನ ಬಳಸೋದಕ್ಕೆ ಶುರು ಮಾಡಿದ್ರು. ಶುರು ಮಾಡಿದ್ರು ಅಂತ ಹೇಳೋದಕ್ಕಿಂತ ಕೇಂದ್ರ ಸರ್ಕಾರ ಅದನ್ನ ಕಡ್ಡಾಯ ಮಾಡ್ತು. ಹೀಗಾಗಿ ವಾಹನ ಸವಾರರು ಫಾಸ್ಟ್ಯಾಗ್ಗಳನ್ನ ಅಳವಡಿಸಿಕೊಳ್ಳಲೇಬೇಕಾಯ್ತು. ಈ ಫಾಸ್ಟ್ಯಾಗ್ ಇಲ್ಲ ಅಂತಂದ್ರೆ ಅವರು ದಂಡ ರೂಪದಲ್ಲಿ ಟೋಲ್ ಹಣವನ್ನ 2 ಪಟ್ಟು ಕಟ್ಟಬೇಕಾಗತ್ತೆ ಅಂತ ಸರ್ಕಾರ ಹೇಳ್ತು. ಸೊ ಎಲ್ಲ ವಾಹನ ಸವಾರರು ಫಾಸ್ಟ್ಯಾಗ್ ಬಳಸುವ ಹೊತ್ತಲ್ಲಿ ಇದೀಗ ಸರ್ಕಾರ ಮತ್ತೊಂದು ಹೊಸ ವ್ಯವಸ್ಥೆಯನ್ನ ಜಾರಿಗೆ ತರೋದಕ್ಕೆ ಮುಂದಾಗಿದೆ. ಅದೇ GPS ಆಧಾರಿತ ಟೋಲ್ ವ್ಯವಸ್ಥೆ. ಈ GPS toll ವ್ಯವಸ್ಥೆ ಸ್ಯಾಟಲೈಟ್ ಆಧಾರಿತ ಟೋಲ್ ಸಂಗ್ರಹವಾಗಿದೆ. ಇದು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ನೋಡೋಕ್ಕೂ ಮುನ್ನ ಫಾಸ್ಟ್ಯಾಗ್ ಹೇಗೆ ವರ್ಕ್ ಆಗ್ತಾ ಇತ್ತು ಅನ್ನೋದನ್ನ ನೋಡಿಬಿಡೋಣ. ಗೆಳೆಯರೆ, ಫಾಸ್ಟ್ಯಾಗ್ ಬಳಸುವ ಎಷ್ಟೋ ಜನರಿಗೆ ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದು ಗೊತ್ತಿರಲ್ಲ. ಈ ಫಾಸ್ಟ್ಯಾಗ್ ರೇಡಿಯೋ ಫ್ರೀಕ್ವೆನ್ಸಿ ಐಡೆಂಟಿಫಿಕೇಶನ್ ತಂತ್ರಜ್ಞಾನದ ಮೂಲಕ ಕೆಲಸ ಮಾಡುತ್ತೆ. ವಾಹನಗಳ ಮೇಲೆ ಅಂಟಿಸಿರುವ ಫಾಸ್ಟ್ಯಾಗ್ ಸ್ಟಿಕ್ಕರ್ ಒಂದು ಐಡೆಂಟಿಫಿಕೇಶನ್ ನಂಬರನ್ನು ಹೊಂದಿರುತ್ತೆ. ಈ ನಂಬರ್ ಪ್ರತಿಯೊಂದು ವಾಹನಕ್ಕೂ ಭಿನ್ನವಾಗಿರುತ್ತೆ. ಸೊ ಈ ನಂಬರನ್ನು ಟೋಲ್ ಪ್ಲಾಜಾದಲ್ಲಿರುವ ಫಾಸ್ಟ್ಯಾಗ್ ಸ್ಕ್ಯಾನರ್ಗಳು ರೇಡಿಯೋ ಫ್ರೀಕ್ವೆನ್ಸಿ ಐಡೆಂಟಿಫಿಕೇಶನ್ ತಂತ್ರಜ್ಞಾನದ ಮೂಲಕ ಸ್ಕ್ಯಾನ್ ಮಾಡುತ್ತವೆ. ಆಗ ಫಾಸ್ಟ್ಯಾಗ್ಗೆ ಲಿಂಕ್ ಮಾಡಿದ ಖಾತೆಯಿಂದ ಟೋಲ್ ಹಣ ಕಟ್ಟಾಗುತ್ತೆ. ಸೊ ಇಲ್ಲಿ ಹಣ ಕೊಟ್ಟು ಟಿಕೆಟ್ ಪಡೆದು ಚೇಂಜ್ ಪಡೆದುಕೊಳ್ಳುವ ತಲೆನೋವು ಇರೋದಿಲ್ಲ. ಫಾಸ್ಟ್ಯಾಗ್ ರೀಚಾರ್ಜ್ ಮಾಡ್ತಾ ಇದ್ರೆ ಆಯಿತು, ಟೋಲ್ನಲ್ಲಿ ವಾಹನಗಳು ಹೆಚ್ಚು ಹೊತ್ತು ನಿಲ್ಲದೆ ಆರಾಮವಾಗಿ ಹೋಗಬಹುದು. ಭಾರತದ ಟೋಲ್ ಪ್ಲಾಜಾಗಳು ಪ್ರಸ್ತುತ ಈ ವ್ಯವಸ್ಥೆಯನ್ನ ಬಳಸ್ತಾ ಇವೆ. ಇದರಿಂದ ಮೊದಲು ಟೋಲ್ ವ್ಯವಸ್ಥೆಯಲ್ಲಿ ಆಗ್ತಿದ್ದ ವಿಳಂಬ ಕಡಿಮೆ ಆಗಿದೆ. ಇದು ಫಾಸ್ಟ್ಯಾಗ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಇನ್ನು ಈಗ ಕೇಂದ್ರ ಸರ್ಕಾರ ಜಾರಿಗೆ ತರೋದಕ್ಕೆ ಹೊರಟಿರುವ GPS toll ಸಂಗ್ರಹ ಹೇಗಿರುತ್ತೆ ಅನ್ನೋದನ್ನ ನೋಡಿದ್ರೆ, GPS ಅಥವಾ ಗ್ಲೋಬಲ್ ಪೊಸಿಷನಿಂಗ್ ಸಿಸ್ಟಮ್ ಟೋಲ್ ವ್ಯವಸ್ಥೆ ಗ್ಲೋಬಲ್ ನ್ಯಾವಿಗೇಷನ್ ಸ್ಯಾಟಲೈಟ್ ಸಿಸ್ಟಮ್ ತಂತ್ರಜ್ಞಾನದ ಮೇಲೆ ಕೆಲಸ ಮಾಡುತ್ತೆ. ಅಂದರೆ ಫಾಸ್ಟ್ಯಾಗ್ ವ್ಯವಸ್ಥೆಯಲ್ಲಿ ಹೇಗೆ ವಿಂಡ್ ಗ್ಲಾಸ್ ಮೇಲೆ ಸ್ಟಿಕ್ಕರ್ ಇರುತ್ತೋ ಹಾಗೆ ಈ ವ್ಯವಸ್ಥೆಯಲ್ಲಿ ವಾಹನಗಳಲ್ಲಿ ಆನ್ ಬೋರ್ಡ್ ಯೂನಿಟ್ OBU ಅನ್ನೋ ಎಲೆಕ್ಟ್ರಿಕ್ ಸಾಧನವನ್ನು ಅಳವಡಿಸಲಾಗಿರುತ್ತೆ. ಅದು ವಾಹನಗಳ ಡೇಟಾವನ್ನು ಸ್ಯಾಟಲೈಟ್ಗೆ ಕಳಿಸುತ್ತೆ. ಅಂದರೆ ಯಾವಾಗ ಹೆದ್ದಾರಿ ಪ್ರವೇಶ ಮಾಡಿದ್ರಿ, ಎಲ್ಲಿ ಹೆದ್ದಾರಿಯಿಂದ ಎಕ್ಸಿಟ್ ಆದ್ರಿ ಅನ್ನೋ ಮಾಹಿತಿಯನ್ನ ಸ್ಯಾಟಲೈಟ್ಗೆ ಇದು ರವಾನೆ ಮಾಡುತ್ತೆ. ಆ ಬಳಿಕ ಹೆದ್ದಾರಿಯಲ್ಲಿ ಅಳವಡಿಸಲಾಗಿರುವ ಆಟೋಮ್ಯಾಟಿಕ್ ನಂಬರ್ ಪ್ಲೇಟ್ ರೀಡರ್ ಕ್ಯಾಮೆರಾಗಳು ವಾಹನದ ನಂಬರ್ ಪ್ಲೇಟನ್ನು ರೀಡ್ ಮಾಡಿದಾಗ ಈ ಡೇಟಾ ಇನ್ನಷ್ಟು ಸ್ಪಷ್ಟವಾಗಿ ಅದಕ್ಕೆ ಸಿಗುತ್ತೆ. ಅದರ ಆಧಾರದ ಮೇಲೆ ಟೋಲ್ ವ್ಯವಸ್ಥೆಗೆ ಲಿಂಕ್ ಆಗಿರುವ ಖಾತೆಯಿಂದ ಹಣ ಕಟ್ಟಾಗುತ್ತೆ. ಇನ್ನು ಇಲ್ಲಿ ನಿಮಗೆ ಈ ವ್ಯವಸ್ಥೆ ಯಾಕೆ ಬೇಕು, ಫಾಸ್ಟ್ಯಾಗ್ನಿಂದಲೇ ಟೋಲ್ ಪೇಮೆಂಟ್ ಸರಿಯಾಗಿ ಆಗ್ತಾ ಇದೆಯಲ್ವಾ ಅಂತ ಅನ್ನಿಸ್ತಾ ಇರಬಹುದು. ಗೆಳೆಯರೆ, GPS ವ್ಯವಸ್ಥೆಗೂ ಫಾಸ್ಟ್ಯಾಗಿಗೂ ಇರುವ ಪ್ರಮುಖ ವ್ಯತ್ಯಾಸ ಅಂದ್ರೆ, ಫಾಸ್ಟ್ಯಾಗ್ನಲ್ಲಿ ನೀವು ಹೆದ್ದಾರಿ ಬಳಸಿದ್ದಕ್ಕೆ ಹಣವನ್ನು ತೆಗೆದುಕೊಳ್ಳಲಾಗುತ್ತೆ. ಅದೇ GPS ಆಧಾರಿತ ವ್ಯವಸ್ಥೆಯಲ್ಲಿ ಹೆದ್ದಾರಿ ಎಷ್ಟು ಬಳಸಿದ್ದೀರಾ ಅದಕ್ಕೆ ಮಾತ್ರ ಹಣವನ್ನು ತೆಗೆದುಕೊಳ್ತದೆ. ಸಿಂಪಲ್ ಆಗಿ ಹೇಳಬೇಕಾದ್ರೆ 300 ಕಿಲೋಮೀಟರ್ ಹೆದ್ದಾರಿ ಇದ್ರೆ ಫಾಸ್ಟ್ಯಾಗ್ ವ್ಯವಸ್ಥೆಯಲ್ಲಿ ನೀವು 50 ಕಿಲೋಮೀಟರ್ ರಸ್ತೆಯನ್ನು ಬಳಸಿದ್ರೂ ಕೂಡ ಸಂಪೂರ್ಣ ಟೋಲನ್ನು ಕಟ್ಟಬೇಕು. ಅದೇ GPS ಆಧಾರಿತ ವ್ಯವಸ್ಥೆಯಲ್ಲಿ 50 ಕಿಲೋಮೀಟರ್ ಮಾತ್ರ ಬಳಸಿದ್ರೆ ನಿಮಗೆ 50 ಕಿಲೋಮೀಟರ್ಗೆ ಎಷ್ಟು ಟೋಲ್ ಹಣವನ್ನು ಪಡೆದುಕೊಳ್ಬೇಕೋ ಅಷ್ಟನ್ನು ಮಾತ್ರ GPS ವ್ಯವಸ್ಥೆಯ ಮೂಲಕ ಪಡೆದುಕೊಳ್ಳಲಾಗುತ್ತೆ. ಇದು GPS ವ್ಯವಸ್ಥೆಯ ಪ್ರಮುಖ ಅಂಶ ಆಗಿದೆ. ಹೀಗಾಗಿ ವಾಹನ ಸವಾರರಿಗೆ ಹೆಚ್ಚಿನ ಟೋಲ್ ಕಟ್ಟೋದ್ರಿಂದ ಇದು ನಿರಾಳತೆಯನ್ನು ಕೊಡುತ್ತೆ. ಹಾಗೆ ಈ ವ್ಯವಸ್ಥೆಗೆ ಯಾವುದೇ ಟೋಲ್ ಪ್ಲಾಜಾಗಳ ಅವಶ್ಯಕತೆ ಇರೋದಿಲ್ಲ. ಹೇಗೆ ಹೆದ್ದಾರಿಗಳ ಮೇಲೆ ನಗರಗಳ ಹೆಸರುಗಳು, ಅವುಗಳ ಅಂತರವನ್ನ ತೋರಿಸುವ ಬೋರ್ಡ್ಗಳನ್ನು ಹಾಕಿರ್ತಾರೋ ಅದೇ ರೀತಿ ನಂಬರ್ ಪ್ಲೇಟ್ ರೀಡರ್ಗಳಿರುವ ಬೋರ್ಡ್ಗಳನ್ನು ಅಳವಡಿಸಲಾಗುತ್ತೆ. ಈ ಮೂಲಕ ಟೋಲ್ ಪ್ಲಾಜಾಗಳು ರಸ್ತೆಯಿಂದ ಮುಂಬರುವ ದಿನಗಳಲ್ಲಿ ಹೊರಹೋಗಲಿವೆ. ಅಲ್ಲದೆ ಫಾಸ್ಟ್ಯಾಗ್ ಇದ್ರೂ ಕೂಡ ಕೆಲವೊಮ್ಮೆ ಟೋಲ್ನಲ್ಲಿ ಟ್ರಾಫಿಕ್ ಉಂಟಾಗಿರುತ್ತೆ. ಕೆಲವೊಬ್ಬರು ರೀಚಾರ್ಜ್ ಮಾಡಿಸೋದನ್ನ ಮರೆತಾಗ ಅಥವಾ ಸ್ಕ್ಯಾನರ್ ವರ್ಕ್ ಆಗದೇ ಇದ್ದಾಗ ತೊಂದರೆಗಳು ಉಂಟಾಗುತ್ತವೆ. ಈ ರೀತಿಯ ತೊಂದರೆಗಳು ಕೂಡ GPS ವ್ಯವಸ್ಥೆಯಲ್ಲಿ ಉಂಟಾಗೋದಿಲ್ಲ.
ನಿಮ್ಮ ಪಾಡಿಗೆ ನೀವು ಹೆದ್ದಾರಿಯಲ್ಲಿ ಹೋಗಬೇಕಾದ್ರೆ ಟೋಲ್ ಕಟ್ ಆಗುತ್ತೆ. ಇದರಿಂದ ಟೋಲ್ ಪ್ಲಾಜಾಗಳ ಮೇಲೆ ನಡೆಯುವ ಪ್ರತಿಭಟನೆಗಳು, ಮುತ್ತಿಗೆಗಳು, ದಾಳಿಗಳು ಇವೆಲ್ಲವೂ ಕೂಡ ನಿಂತು ಹೋಗುತ್ತವೆ. ಹೊಸ ವ್ಯವಸ್ಥೆಯಿಂದ ಈ ಸಮಸ್ಯೆಗೆ ಪರಿಹಾರ ಸಿಕ್ಕದಂತಾಗುತ್ತೆ. ಹಾಗೆ ಇಲ್ಲಿ ನೇರವಾಗಿ ಬ್ಯಾಂಕ್ ಖಾತೆಗಳನ್ನು ಲಿಂಕ್ ಮಾಡೋದ್ರಿಂದ ರೀಚಾರ್ಜ್ ಮಾಡಿಸುವ ತಲೆನೋವು ಕೂಡ ಇರೋದಿಲ್ಲ. ಹಾಗಂತ ಈ ವ್ಯವಸ್ಥೆಯಲ್ಲಿ ಯಾವುದೇ ತೊಂದರೆ ಇಲ್ಲ ಅಂತೇನಿಲ್ಲ. ಎಲ್ಲ ವ್ಯವಸ್ಥೆಗಳಲ್ಲೂ ಕೂಡ ಪಾಸಿಟಿವ್ ಹಾಗೂ ನೆಗೆಟಿವ್ ಎರಡೂ ಇದ್ದೇ ಇರುತ್ತೆ. ಇದರಲ್ಲೂ ಕೂಡ ಕೆಲ ಸಮಸ್ಯೆಗಳಿವೆ. GPS ಕೆಲವೊಮ್ಮೆ ತಪ್ಪು ಡೇಟಾವನ್ನು ನೀಡುವ ಸಾಧ್ಯತೆ ಇರುತ್ತೆ. ಉದಾಹರಣೆಗೆ ಗೂಗಲ್ ಮ್ಯಾಪ್ ಬಳಸುವಾಗ GPS ಒಮ್ಮೆ ಆದರೂ ತಪ್ಪು ದಾರಿಯನ್ನು ತೋರಿಸೇ ತೋರಿಸುತ್ತೆ. ಅದೇ ರೀತಿ ಕೆಲವೊಮ್ಮೆ ತಪ್ಪು ಡೇಟಾಗಳು ಕಲೆಕ್ಟ್ ಆಗುವ ಸಾಧ್ಯತೆ ಇದೆ. ಜೊತೆಗೆ ವಾಹನ 24 ಗಂಟೆಗಳು ಕೂಡ ಟ್ರ್ಯಾಕ್ ಆಗ್ತಾ ಇರುತ್ತೆ. ನೀವು ಯಾವ ರಸ್ತೆಗೆ ಬಂದ್ರಿ, ಯಾವ ಹೆದ್ದಾರಿಯನ್ನು ಪ್ರವೇಶ ಮಾಡಿದ್ರಿ, ಎಲ್ಲಿಂದ ಎಂಟ್ರಿ ಆದ್ರಿ, ಎಲ್ಲಿ ಎಕ್ಸಿಟ್ ಆದ್ರಿ ಅನ್ನೋದರ ಇಂಚಿಂಚು ಮಾಹಿತಿ ಕೂಡ ಟ್ರ್ಯಾಕ್ ಆಗ್ತಾ ಇರುತ್ತೆ. ಅಲ್ಲದೆ ಇದೇನಾದರೂ ಹ್ಯಾಕ್ ಆದರೆ ಪ್ರತಿಯೊಂದು ವಾಹನದ ಮಾಹಿತಿ ಕೂಡ ಕಳ್ಳಕಾಕರಿಗೆ ಸಿಗುವ ಸಾಧ್ಯತೆ ಇರುತ್ತೆ. ಇದರ ಜೊತೆಗೆ ಸರ್ಕಾರ ಆರಂಭದಲ್ಲಿ ಸ್ಯಾಟಲೈಟ್ ತಂತ್ರಜ್ಞಾನದ ಮೇಲೆ ಹೆಚ್ಚಿನ ಹೂಡಿಕೆಯನ್ನು ಕೂಡ ಮಾಡಬೇಕಾಗುತ್ತೆ. ಆದರೆ ಇದು ದೀರ್ಘಕಾಲದ ಹೂಡಿಕೆಯಾಗಿರೋದ್ರಿಂದ ಸರ್ಕಾರ ಇದನ್ನ ಈಸಿಯಾಗಿ ಮಾಡಿಬಿಡುತ್ತೆ. ಇನ್ನು ಜನಸಾಮಾನ್ಯರಿಗೆ ಇಲ್ಲಾಗುವ ದೊಡ್ಡ ಸಮಸ್ಯೆ ಅಂತ ಅಂದ್ರೆ ಬ್ಯಾಂಕ್ ಅಕೌಂಟನ್ನು ಲಿಂಕ್ ಮಾಡೋದು. ಗೆಳೆಯರೆ, ಈಗಲೇ ಫಾಸ್ಟ್ಯಾಗ್ನಲ್ಲಿ ಕಟ್ಟಾಗುವ ಹಣಕ್ಕೆ ಯಾವುದೇ ನಿರ್ದಿಷ್ಟ ರೂಪ ಇಲ್ಲ. ಕೆಲವೊಮ್ಮೆ ನಾವು ವಾಹನಗಳನ್ನು ರಸ್ತೆಗೆ ತೆಗೆದುಕೊಂಡು ಹೋಗದೇ ಇದ್ರೂ ಕೂಡ ಹಣ ಕಟ್ಟಾದ ಉದಾಹರಣೆಗಳು ಸಾಕಷ್ಟು ಜನರಿಗೆ ಬರುತ್ತವೆ. ಇಂತಹ ಸಂದರ್ಭಗಳಲ್ಲಿ ಫಾಸ್ಟ್ಯಾಗ್ನಲ್ಲಿರುವ ಟೋಲ್ ಫ್ರೀ ನಂಬರ್ಗೆ ಕರೆ ಮಾಡಿ ಕಂಪ್ಲೇಂಟನ್ನು ಕೊಟ್ಟರೂ ಕೂಡ ಅದಕ್ಕೆ ಸರಿಯಾದ ರೆಸ್ಪಾನ್ಸ್ ಸಿಗೋದಿಲ್ಲ. ಹೀಗಿರುವಾಗ ನಮ್ಮ ಬ್ಯಾಂಕ್ ಅಕೌಂಟನ್ನೇ GPS ವ್ಯವಸ್ಥೆಗೆ ಕನೆಕ್ಟ್ ಮಾಡಿಬಿಟ್ರೆ ಅಲ್ಲಿ ಯಾರು ಎಷ್ಟು ಹಣವನ್ನು ಬೇಕಾದರೂ ತೆಗೆದುಕೊಳ್ಬಹುದು. ಅದನ್ನು ರಿಟರ್ನ್ ಪಡೆಯೋದಕ್ಕೆ ನಾವು ಟೋಲ್ ಫ್ರೀ ನಂಬರ್ಗೆ ಫೋನ್ ಮಾಡಬೇಕು, ಅವರಿಗೆ ಬೇಕಾದ ಎಲ್ಲ ಮಾಹಿತಿಯನ್ನು ಕೊಡಬೇಕು, ಅದಾದ ನಂತರ 15 ದಿನ ಕಾಯಬೇಕು. ಹೀಗೆ ಕಾದ ನಂತರ ಅವರು ಅದನ್ನು ಅಕ್ಸೆಪ್ಟ್ ಮಾಡಿದ್ರೆ ನಮ್ಮ ದುಡ್ಡು ವಾಪಸ್ ಬರುತ್ತೆ, ಇಲ್ಲ ಅಂತಂದರೆ ಅದು ತಿರುಪತಿ ಹುಂಡಿಯನ್ನು ಸೇರಿದಾಗೆ ಆಗ್ಬಿಡುತ್ತೆ. ಹೀಗಾಗಿ ಈ ಸಮಸ್ಯೆಗಳಿಂದ ಸರ್ಕಾರ ಜನರಿಗೆ ಹೇಗೆ ಮುಕ್ತಿ ಕೊಡುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಗೆಳೆಯರೆ, ಪ್ರಸ್ತುತ ಟೋಲ್ ಶುಲ್ಕದಿಂದ ಸರ್ಕಾರಕ್ಕೆ ಬರೋ ಆದಾಯ 40,000 ಕೋಟಿ ರೂಪಾಯಿಯನ್ನು ತಲುಪಿದೆ. ಅದೇ ಮುಂದಿನ 2-3 ವರ್ಷಗಳಲ್ಲಿ 1.5 ಲಕ್ಷ ಕೋಟಿಗೆ ಏರಿಕೆ ಆಗಲಿದೆ ಅಂತ ಅಂದಾಜಿಸಲಾಗಿದೆ. ಇದಕ್ಕೆ ಹೊಸದಾಗಿ ಜಾರಿಯಾಗುವ ಈ ವ್ಯವಸ್ಥೆ ಕೂಡ ಸಹಾಯಕವಾಗಲಿದೆ. ಇನ್ನು ಈ ಹೊಸ ವ್ಯವಸ್ಥೆ ಜಾರಿಯಾದರೆ ಹಳೆ ಗಾಡಿಗೆ ಆನ್ ಬೋರ್ಡ್ ಯೂನಿಟ್ಗಳನ್ನು ಹೊಸದಾಗಿ ಅಳವಡಿಸಿಕೊಳ್ಳಬೇಕಾಗುತ್ತೆ. ಇವು ಸರ್ಕಾರಿ ವೆಬ್ಸೈಟ್ನಲ್ಲಿ ಲಭ್ಯ ಇರಲಿವೆ ಅಂತ ಹೇಳಲಾಗ್ತಾ ಇದೆ. ಟ್ರಾಫಿಕ್ ಸಮಸ್ಯೆಯನ್ನು ಕಡಿಮೆ ಮಾಡುವ ಹಾಗೂ ವಾಹನ ಸವಾರರಿಗೆ ತಾವು ಬಳಸಿದ ರಸ್ತೆಗೆ ಮಾತ್ರ ಟೋಲ್ ಕಟ್ಟೋದಕ್ಕೆ ಸಹಾಯ ಮಾಡುವ ನಿಟ್ಟಿನಲ್ಲಿ ಈ GPS ವ್ಯವಸ್ಥೆಯನ್ನ ಜಾರಿಗೆ ತರೋದಾಗಿ ಕೇಂದ್ರ ಸರ್ಕಾರ ಹೇಳಿದೆ. ಇದು ಗೆಳೆಯರೆ, ರಸ್ತೆ ಸಂಚಾರದಲ್ಲಿ ಹೊಸ ಅಲೆಯನ್ನ ಎಬ್ಬಿಸಿರುವ GPS ಆಧಾರಿತ ಟೋಲ್ ವ್ಯವಸ್ಥೆಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.